ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೋನಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಗೋಬಯ್ಯನಹಟ್ಟಿ ಗ್ರಾಮದಲ್ಲಿ ಕೃಷಿ ಇಲಾಖೆ ವತಿಯಿಂದ 2023-24ನೇ ಸಾಲಿನ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಡಿ ಜೋಳ ಬೆಳೆಯಲ್ಲಿ ಕ್ಷೇರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅತಿ ಕಡಿಮೆ ದ್ರಾವಣ ಬಳಸಿ ಹೆಚ್ಚಿನ ಪ್ರದೇಶದಲ್ಲಿ ಸಸ್ಯ ಸಂರಕ್ಷಣೆ ದ್ರಾವಣ ಸಿಂಪರಣೆ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಭಾಗದ ಕೃಷಿ ಉಪನಿರ್ದೇಶಕ ಡಾಕ್ಟರ್ ಪ್ರಭಾಕರ್ ಕೆವಿ, ಬಬ್ಬೂರು ಫಾರಂ ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ಓಂಕಾರಪ್ಪ, ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಎನ್.ವಿ. ಪ್ರಕಾಶ್ ಭಾಗವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಘುಮೂರ್ತಿ ಅವರು ವಹಿಸಿದರು. ಇನ್ನು ದಾನಿ ರೈತ ಶಿವಮೂರ್ತಿ, ಗಿರೀಶ್, ಕೃಷಿ ಅಧಿಕಾರಿ, ಆತ್ಮಯೋಜನೆ ಸಿಬ್ಬಂದಿಗಳಾದ ನಿರಂಜನಮೂರ್ತಿ, ಶಿವಣ್ಣ, ಮಲ್ಲಿಕಾರ್ಜುನ್, ಕೆಬಿ ನಾಗರಾಜ್, ಜ್ಯೋತಿಕುಮಾರ್, ಉಮಾಶಂಕರ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅಂತ ಹೇಳ್ತಾರೆ. ಅದನ್ನ ಮಾಡ್ಕೊಟ್ಟಿದ್ದಕ್ಕೆ DD ಸಾಹೇಬ್ರಿಗೆ ಒಂದು ಜೋರಾಗಿ ಒಂದು ಚಪ್ಪಾಳೆ ಐತೆ ನಾನು ಪ್ಲೀಸ್. ಮತ್ತೆ ADS sir ಕೂಡ ಅಷ್ಟೇ, ತುಂಬಾ ಅವಕಾಶ ಕೊಟ್ಟಿದ್ದಾರೆ ಇದನ್ನ. ಯಾಕೆಂತ ಹೇಳಿದ್ರೆ ಅವಕಾಶಗಳು ಸಿಗೋದಿಲ್ಲ ಎಲ್ಲರಿಗೂ ಕೂಡ. ಅವಕಾಶಗಳು ಕನೆಕ್ಟ್ ಆದಾಗ ಏನಾಗುತ್ತೆ, ನೀವು ನಮ್ಗಿಂತಲೂ ಕೂಡ ಅವರ ಕೆಲಸದ ಬಗ್ಗೆ ಬಹಳ ಅಭಿಮಾನ ಇಡ್ತೀರ. ಓಕೆನಾ? ಒಂದು ಅವಕಾಶ ಸರ್, ತುಂಬಾ thanks. ಈಗ ಏನು ಅಂತ ಹೇಳಿದ್ರೆ ಪ್ರಶ್ನೆಗಳನ್ನ ದಯವಿಟ್ಟು ಮಧ್ಯದಲ್ಲಿ ಏನು ಕೇಳಕ್ ಹೋಗ್ಬಿಡಿ, ನಾನು ಹೇಳ್ತೀನಿ ಯಾಕೆ ಅಂತೆಲ್ಲ ಕೂಡ
ಅವ್ರು ಹೇಳೋದನ್ನ ಫಸ್ಟ್ ಕೇಳಿಸ್ಕೊಳ್ಳಿ, ಆಮೇಲೆ ಪ್ರಶ್ನೆ ಕೇಳು. ಅವ್ರು ಹೇಳೋದೆಲ್ಲ ಗಮನ ಇಟ್ಕೊಳ್ಳಿ, ಮಧ್ಯದಾಗ ಏನು ಕೇಳಬೇಡ್ರಿ.
ಇಲ್ಲ.
ಅವ್ರು ಆಮೇಲೆ ಕೇಳು ಪ್ರಶ್ನೆ. ಎಲ್ಲರೂ ಪ್ರಶ್ನೆ ಮಾಡಿ.
ನಾನು ಬಹಳ ಟ್ರೈನಿಂಗ್ ಅಟೆಂಡ್ ಆಗಿದ್ದೀನಿ, ಬಟ್ ಓಂಕಾರಪ್ಪ ಸರ್ ತರ ಲೈವ್ ಆಗಿ ಹೇಳಿದ್ದು ನಿಜವಾಗ್ಲೂ ಕೂಡ ಸರ್
ಅಲ್ಲ, ಅವ್ರ ನಾಡು ಭಾಷೆಯಲ್ಲಿ ರೈತರಿಗೆ ಹೆಂಗೆ ಹಂಗೆ ಹೇಳ್ತಾರೆ.
ಬಹಳ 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 ಆ ಥರದ್ದು ಎಲ್ಲರಿಗೂ ಕೂಡ ಬರೋದಿಲ್ಲ ಸರ್.
ಬರಲ್ಲ ಬರಲ್ಲ.
ಓಕೆನಾ?
ಯಾರಿಗೂ ಬರಲ್ಲ ಆ ಥರ ಮಾತಾಡೋದು.
ಓಕೆ, ಈಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ ಮತ್ತೊಮ್ಮೆ. ರೈತರು ಹೆಚ್ಚಾನೆಚ್ಚು ಈ ಸ್ಪ್ರೇಯರ್ಸ್ ಅಲ್ಲಿ ಹೊಡಿತಿರು 90%. ಕೆಲವೊಂದು ಹಳ್ಳಿಲಿ ಏನಾಗುತ್ತೆ ಅಂದ್ರೆ 50-20. ಸಣ್ಣ ಗಿಡಕ್ಕೆ ಮಾತ್ರ ಇದೇ ಬೆಳೆ, ಇದನ್ನೇ ಇದೇ ಸ್ಪ್ರೇಯರ್ ಯೂಸ್ ಮಾಡ್ತೀರಾ. ಯಾವುದೇ ಒಂದು ಸಣ್ಣ ಗಿಡಕ್ಕೆ ಇದನ್ನೇ. ಕೆಲವರು ಹಂತ ಹಂತವಾಗಿ ಏನ್ ಮಾಡ್ತಾರೆ, 30 ದಿವಸ ಆದ್ಮೇಲೆ ಪೆಟ್ರೋಲ್ ಹಾಕತ್ತಾರೆ ಅಥವಾ ಇನ್ನೊಂದು HTP pump ಹಾಕತ್ತಾರೆ. 3 ಸ್ಪ್ರೇಯರ್ಸ್ಗಳು ಇದನ್ನ ಇದು ಮಾಡ್ತೀರ. ನೀವು ಇದರಲ್ಲಿ ಏನ್ ನೋಡಿಲ್ಲ ಅಂತ ಹೇಳಿದ್ರೆ, ಸ್ಪ್ರೇಯರಿನ ನಾಜಲ್ಲು ಒಂದು ಊರಲ್ಲಿ ಎಷ್ಟು ದುಡ್ಡನ್ನ ಉಳಿಸ್ಬೋದು ಅನ್ನೋದು. ನಾವೆಲ್ಲದೂ ಕೂಡ ಏನ್ ಮಾಡ್ತಾ ಇದೀವಿ, ಎಲ್ಲದನ್ನು ಕೂಡ ಹೊರಗಡೆಯಿಂದ ತರ್ತಾ ಇದೀವಿ, ಹೌದಾ? ಔಷಧಿ ತರ್ತಾ ಇದೀವಿ, ಗೊಬ್ಬರ ತರ್ತಾ ಇದೀವಿ. ಬಟ್ ನಮ್ಮೂರಲ್ಲಿ ಏನ್ ನಿಲ್ಲಿಸ್ತಾ ಇದೀವಿ ಅಂದ್ರೆ ಏನು ನಿಲ್ಲಿಸ್ತಾ ಇಲ್ಲ. ಬಟ್ ಇದೊಂದು ಸಣ್ಣ ನಾಜಲ್ಲು, ಒಂದು ಸಣ್ಣ ಪ್ರಯತ್ನ, ಊರಲ್ಲಿ ಎಷ್ಟು ದುಡ್ಡು ಉಳಿತಾಯ ಮಾಡ್ಬೋದು, ಆರೋಗ್ಯಕ್ಕೆ, ಮಣ್ಣಿನ ಆರೋಗ್ಯಕ್ಕೆ ಏನ್ ಕಾಪಾಡುತ್ತೆ ಅಥವಾ ಮನುಷ್ಯನ ಆರೋಗ್ಯಕ್ಕೆ ಏನ್ ಕೊಡುತ್ತೆ ಅನ್ನೋದು ಈ ಡೆಮೋ ಮುಖಾಂತರ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಈಗ ನಾವು ಒಂದು ಟೈಮರ್ ಸೆಟ್ ಮಾಡ್ತೀವಿ, 30 ಸೆಕೆಂಡಿಗೆ ಎಷ್ಟು ಔಷಧಿ ಹೋಗುತ್ತೆ ಅನ್ನೋದು ನೋಡೋದು. ಎಲ್ಲರೂ ಹೆಚ್ಚಾನೆಚ್ಚು ಇದೇ ತಾನೇ ಬಳಸ್ತಾ ಇರೋದು, ಹೌದಲ್ವಾ? ಈಗ ನಾನು ಸ್ಪ್ರೇ ಮಾಡ್ತೀನಿ, ಇಷ್ಟೇ ಹೋಗ್ಲಿ, ಒಂದೇ ಆನ್ ಮಾಡಿರೋದು ನಾನು. 30 ಸೆಕೆಂಡಿಗೆ ಇಡ್ತೀನಿ, ಓಕೆನಾ?
ಸಾರಿ, ಮತ್ತೊಂದ್ಸಲ ಆಫ್ ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ರೀಸೆಟ್ ಮಾಡ್ಕೊಳ್ಳಿ, ರೀಸೆಟ್ ಮಾಡಿ. ಕೈಯಲ್ಲಿ ಇಟ್ಕೊಂಬಿಡಿ ಸರ್.
ಸ್ಟಾರ್ಟ್ ಮಾಡ್ಲಾ? 30 ಸೆಕೆಂಡಿಗೆ ಹಿಡಿತಾ ಇದ್ದೀನಿ.
ಹೇಳಿ, 30 ಸೆಕೆಂಡ್ ಆಗುತ್ತೆ. ಅವರು ಗಿಡಕ್ಕೆ ಹೊಡಿಬೋದು, ನಿಮಗೆ ಈಸಿ ಆಗಲಿ ಅಂತ ಎಷ್ಟು ಔಷಧಿ ಖರ್ಚಾಗುತ್ತೆ ಅಂತ ಇದೊಂದು ತೋರ್ಸ ಮೆಜರ್ಮೆಂಟ್ ಒಳಗೆ ಏನು.
ಆಯ್ತಾ?
ಏ ಗೌಡ, ಗೌಡ,
30 ಸೆಕೆಂಡ್, ಅರ್ಧ ನಿಮಿಷ ಮಾಡ್ಬೋದು.
ತೆಗಿ.
ಈಗ ಆಫ್ ಮಾಡ್ತೀನಿ. ಸುಮಾರು
1 ಲೀಟ್ರ.
1 ಲೀಟ್ರು 100 ml ಬೇಡ, 50 ml ಅನ್ಕೊಂಡ್ರು ಕೂಡ 1050 ml ಹೋಗುತ್ತೆ 30 ಸೆಕೆಂಡಿಗೆ.
30 ಸೆಕೆಂಡ್.
30 ಸೆಕೆಂಡಿಗೆ ಯಾವ್ದಾದ್ರು ನಾರ್ಮಲ್ ನೀವು ಯೂಸ್ ಮಾಡ್ತಕ್ಕಂಥದ್ದು.
60 ಸೆಕೆಂಡ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ 2 ಲೀಟ್ರ್ 100 ml, 2 litre 200 ml ಹೋಗ್ತಾ ಇದೆ.
100 ml.
ಇದು ಯಾರಾದ್ರೂ ಕೂಡ ಮೆಜರ್ ಮಾಡ್ರವ್ರ ಕೈ ಎತ್ತಿ ನೋಡೋಣ. ಇಷ್ಟು ದಿವಸ ರೈತರು
ನಾವು ಕರೆಕ್ಟಾಗಿ ಇನ್ನು ಜಾಸ್ತಿ ಹೋಗ್ಬೇಕಂತ ನಾವು.
ಇಲ್ಲ, ಮಾಡಿಲ್ಲ. ದಪ್ಪನಾಗ ಹೋಗ್ಬೇಕಿನ್ನ ಅಂತೀವಿ.
ಹೌದಲ್ವಾ?
ಹೌದು, ನಾವಿನ್ನು ಜೋರಾಗಿ ಹೋಗ್ಬೇಕು, ಇನ್ನು ಇರ್ಲಿ, ಇರ್ಲಿ, ಇರ್ಲಿ.
ಇದನ್ನ.